ನಮಸ್ಕಾರ ಎಲ್ಲರಿಗೂ, welcome back to my vlogs. ನಾವು ಈ ಸಲ ಗಣೇಶ ಹಬ್ಬಕ್ಕೆ ಈ ರೀತಿ ಮೋದಕನ ರೆಡಿ ಮಾಡಿಕೊಂಡ್ರೆ ಮೋದಕ ಒಂದು ಚೂರು ಒಡೆಯಲ್ಲ, ಅಷ್ಟು ಚೆನ್ನಾಗಿ ಮೋದಕನ ಮಾಡ್ಕೋಬೋದು, ಸಿಹಿ ಕಡುಬುನ ಮಾಡ್ಕೋಬೋದು. ಇದಕ್ಕೆ ನಾನಿಲ್ಲಿ ಒಂದು ತೆಂಗಿನಕಾಯಿ ತೊಗೊಂಡು ಈ ರೀತಿ ತೆಂಗಿನಕಾಯಿನ ಕೊಬ್ಬರಿ ತಗೊಂಡಾದ್ಮೇಲೆ ಸಣ್ಣ ಸಣ್ಣ ಪೀಸಸ್ ಮಾಡ್ಕೊಂಡಿದ್ದೀನಿ. ತುರುಬ್ಕೊಳ್ಳೋದಕ್ಕಿಂತ ಈ ರೀತಿ ಪೀಸಸ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡ್ರೆ ಕೊಬ್ಬರಿ ತುರಿನ ಈಸಿಯಾಗಿ ಸುಲಭವಾಗಿ ಮಾಡ್ಕೋಬೋದು. ನೋಡಿ, ಕೊಬ್ಬರಿ ತುರಿ ರೆಡಿಯಾಗಿದೆ. ಕಡುಬು ಮಾಡೋದಕ್ಕೆ ನಾನಿಲ್ಲಿ 1 ಕಪ್ಪಷ್ಟು ಕೊಬ್ಬರಿ ತುರಿ ಮತ್ತು 3/4 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಸ್ವೀಟ್ ಜಾಸ್ತಿ ಬೇಕು ಅಂದರೆ ನಾವು 1 ಕಪ್ಪನ್ನು ಸಹ ಬಳಸ್ಬೋದು. 1 ಸ್ಪೂನ್ ಗಸಗಸೆ ಮತ್ತು 1 ಸ್ಪೂನ್ ಎಳ್ಳನ್ನು ಹುರ್ಕೊಂಡಿರೋ ಎಳ್ಳನ್ನು ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಏಲಕ್ಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ಟವ್ ಹಚ್ಚಿ ಪಾತ್ರೆ ಇಟ್ಕೊಂಡು ನಾವು ತೊಗೊಂಡಿರೋ ಬೆಲ್ಲನ ಹಾಕ್ಕೋಬೇಕು. ನಾನಿಲ್ಲಿ ಅರ್ಧ 1 ಕಪ್ ಅಕ್ಕಿ ಹಿಟ್ಟು ಮತ್ತು 1 ಕಪ್ಪಷ್ಟು ಕೊಬ್ಬರಿ ತುರಿಗೆ ಒಂದು 3/4 ಕಪ್ಪಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕ್ಕೊಂಡಾದಮೇಲೆ ಇದಕ್ಕೆ ಒಂದು ಅರ್ಧ ಲೋಟ ಅಷ್ಟು ಚಿಕ್ಕ ಲೋಟದಲ್ಲಿ ನೀರು ಹಾಕ್ಕೊಂಡು ಬೆಲ್ಲ ಕರಗಬೇಕಷ್ಟೇ, ಯಾವುದೇ ರೀತಿ ಪಾಕ ಏನೂ ತೆಗಿಯೋಷ್ಟಿಲ್ಲ. ಬೆಲ್ಲನ ಕರಗಿಸ್ಕೊಂಡು ಇದರಲ್ಲಿ ಮಣ್ಣೇನಾದರೂ ಇದ್ದರೆ ನಾವು ಫಿಲ್ಟರ್ ಮಾಡ್ಕೋಬೇಕು. ಮಣ್ಣಿಲ್ಲ ಅಂದರೆ ಹಾಗೇ ಹಾಕ್ಕೋಬೋದು. ಬೇಡ ನಾನು ಸಕ್ಕರೆ ಬಳಸ್ತೀನಿ ಅಂದರೆ ನಾವು ಸಕ್ಕರೆನೂ ಸಹ ಬಳಸ್ಬೋದು. ನಾನಿಲ್ಲಿ ಬೆಲ್ಲ ಹಾಕ್ಕೊಂಡಿದ್ದೀನಿ. ಬೆಲ್ಲ ಕರಗಿದ್ದಾದಮೇಲೆ ನಾವು ತೆಗ್ದಿಟ್ಕೊಂಡಿರೋ ಎಳ್ಳು ಮತ್ತು ಗಸಗಸೆ ಹಾಕ್ಕೋತಾ ಇದ್ದೀನಿ. ಎಳ್ಳು ಮತ್ತು ಗಸಗಸೆ ನಾವು ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಒಂದೊಂದು ಸ್ಪೂನಷ್ಟು ಗಸಗಸೆ ಮತ್ತು ಎಳ್ಳನ್ನು ತೊಗೊಂಡಿದ್ದೀನಿ. ಈಗ ನಾವು ತುರಿದಿಟ್ಕೊಂಡಿರೋ ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ಕೊಬ್ಬರಿ ತುರಿ, ಎಳ್ಳು, ಗಸಗಸೆನ ಬೆಲ್ಲದ ಜೊತೆ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದು ಹಸಿ ಕೊಬ್ಬರಿ ತುರಿ ಆಗಿರೋದ್ರಿಂದ ಮೀಡಿಯಮ್ ಉರಿನ ಇಟ್ಕೊಂಡು ನಾವು ಕೊಬ್ಬರಿನ ಒಂದು ಸ್ವಲ್ಪ ಹೊತ್ತು ಈ ರೀತಿ ಬೆಲ್ಲದ ಜೊತೆ ಹುರ್ಕೋಬೇಕು. ತುಂಬ ಹೊತ್ತು ಏನು ಬೇಡ, ಒಂದು ಸ್ವಲ್ಪ ಹೊತ್ತು ಹುರ್ಕೊಂಡ್ರೆ ಸಾಕು. ನಾವು ಕೊಬ್ಬರಿ ತುರಿ ಹಾಕಿದ ತಕ್ಷಣ ಬೆಲ್ಲದ ಜೊತೆ ಅದು ಗಟ್ಟಿ ಆಗಿಬಿಡುತ್ತೆ. ಕೊಬ್ಬರಿ ತುರಿನ ಈ ರೀತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾನು ಪುಡಿ ಮಾಡಿಟ್ಕೊಂಡ್ರೆ ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಕೊಬ್ಬರಿ ತುರಿ ಹಾಗೆ ಇತ್ತು, ಆ ಕೊಬ್ಬರಿ ತುರಿನ ಹಾಕಿ ಇಲ್ಲಿ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನಾವು ಸ್ಟವ್ ಆಫ್ ಮಾಡಿಕೊಂಡ್ರೆ ಹೂರಣ ರೆಡಿ ಆಗುತ್ತೆ ಕಡುಬುಗೆ. ಈ ರೀತಿ ನಾವು ಯಾವಾಗಲೂ ಕಡಲೆ ಬೀಜ, ಕಡಲೆ ಪಪ್ಪು, ಕೊಬ್ಬರಿ ಮಿಕ್ಸ್ ಮಾಡಿ ಪೌಡ್ರ್ ಮಾಡಿಕೊಂಡು ಕಡುಬು ಮಾಡೋದಕ್ಕಿಂತ ಕೊಬ್ಬರಿ ತುರಿನಲ್ಲಿ ಕಡುಬು ಮಾಡಿದ್ರೆ ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಕಡುಬು ಮಾಡೋದಕ್ಕೆ ಹೂರಣ ರೆಡಿಯಾಗಿದೆ. ನಾವು ಇದೇ ಹೂರಣದಲ್ಲಿ ಬೇಕಾದರೆ ನಾವು ಒಬ್ಬಟ್ಟು ಕೂಡ ಮಾಡ್ಕೋಬೋದು. ಕೊಬ್ಬರಿ ಹೋಳಿಗೆ, ಕೊಬ್ಬರಿ ಹೋಳಿಗೆಗೂ ಸಹ ಇದೇ ರೀತಿ ಹೂರಣನ ರೆಡಿ ಮಾಡಿಕೊಂಡು ನಾವು ಕೊಬ್ಬರಿ ಹೋಳಿಗೆನೂ ಸಹ ಈ ಹೂರಣದಲ್ಲಿ ರೆಡಿ ಮಾಡ್ಕೋಬೋದು. ಈಗ ಕಡುಬುಗೆ ಹೂರಣ ರೆಡಿ ಆಗಿರೋದ್ರಿಂದ ಇದನ್ನು ಸ್ಟವ್ ಆಫ್ ಮಾಡಿ ನಾನು ಎತ್ತಿಟ್ಕೋತಾ ಇದ್ದೀನಿ. ಕಡುಬು ಮಾಡೋದಕ್ಕೆ ಹೂರಣ ರೆಡಿಯಾಗಿದೆ. ಹೂರಣ ರೆಡಿ ಆದಮೇಲೆ ಇಲ್ಲಿ ಮುದ್ದೆ ಮಾಡೋದಕ್ಕೆ ಅಂತ ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತಗೋತಾ ಇದ್ದೀನಿ. ನಾವು ಅಂಗಡಿಯಿಂದ ತಂದಿರೋ ಅಕ್ಕಿ ಹಿಟ್ಟಾದರೂ ಬಳಸ್ಬೋದು, ಇಲ್ಲಾಂದರೆ ನಾವು ಮನೆಯಲ್ಲೇ ಮಾಡ್ಕೊಳ್ಳೋದಾದರೆ ಅಕ್ಕಿ ಹಿಟ್ಟನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆರಳಲ್ಲೇ ಒಣಗಿಸ್ಬಿಟ್ಟು ಪುಡಿ ಮಾಡಿಕೊಂಡ್ರೆ ನಾವು ಅಕ್ಕಿ ರೊಟ್ಟಿ ಆಗಲಿ ಅಥವಾ ಮಾಡಿದಾಗ ಚೆನ್ನಾಗಿ ಬರುತ್ತೆ. ಇಲ್ಲಿ ನಾನು 1 ಕಪ್ ಅಕ್ಕಿ ಹಿಟ್ಟಿಗೆ 1 ಸ್ಪೂನಷ್ಟು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ನಾವು ಗೋಧಿ ಹಿಟ್ಟನ್ನು ಸ್ವಲ್ಪ ಮಿಕ್ಸ್ ಮಾಡೋದ್ರಿಂದ ಕಡುಬು ಯಾವುದೇ ಕಾರಣಕ್ಕೂ ಒಡೆಯಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಸ್ಟವ್ ಹಚ್ಚಿ ಪಾತ್ರೆ ಇಟ್ಕೊಳೋದಕ್ಕೆ ನಾನಿಲ್ಲಿ 1 ಕಪ್ ಅಕ್ಕಿ ಹಿಟ್ಟಿಗೆ 2 ಕಪ್ಪಷ್ಟು ನೀರು ಹಾಕೋತಾ ಇದ್ದೀನಿ. ನೀರು ಹಾಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಸ್ಪೂನಷ್ಟು ತುಪ್ಪ ಹಾಕೊಂಡಿದ್ದೀನಿ. ತುಪ್ಪ ಹಾಕೋದ್ರಿಂದ ನಾವು ಮುದ್ದೆ ಮಾಡಿದಾಗ ಸಾಫ್ಟಾಗಿ ಬರುತ್ತೆ. ನಾ ಕುದೀತಾ ಇರೋ ನೀರಿಗೆ ಈಗ ನಾವು ತೊಗೊಂಡಿರೋ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನು ಹಾಕ್ಬಿಟ್ಟು ಒಂದು ಕುದಿ ಅಥವಾ 2 ಕುದಿ ಬರೋವರೆಗೂ ನಾವು ಅದನ್ನು ಅಲ್ಗಾಡಿಸ್ದಿರ ಹಾಗೆ ಬಿಟ್ಬಿಡಬೇಕು. ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು ಅಕ್ಕಿ ಹಿಟ್ಟನ್ನು.
ನೋಡಿ, ಇದು ಕುದೀತಾ ಇದೆ. ಈ ರೀತಿ ಒಂದು ಸ್ವಲ್ಪ ಹೊತ್ತು ಅಕ್ಕಿ ಹಿಟ್ಟನ್ನು ಬೇಯಿಸ್ಕೊಂಡಾದಮೇಲೆ ಮುದ್ದೆ ಕೋಲು ಅಥವಾ ಈ ರೀತಿ ಸೌಟನ್ನೇ ತೊಗೊಂಡು ಒಂಚೂರು ಗಂಟೇನು ಇಲ್ಲದೆ ಇರೋ ಹಾಗೆ ನಾವು ನೀರಿನ ಜೊತೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮುದ್ದೆ ಕೋಲಿಲ್ಲ ಅಂದರೆ ನಾವು ಈ ರೀತಿ ಸೌಟಲ್ಲೇ ಮಿಕ್ಸ್ ಮಾಡ್ಕೋಬೋದು. ಮುದ್ದೆ ಕೋಲು ಇದ್ದರೆ ಮುದ್ದೆ ಕೋಲಲ್ಲಾದರೂ ಮಾಡ್ಕೋಬೋದು. ನಾವು ಒಂದು ಗಂಟು ಇಲ್ಲದೆ ಇರೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾವು ಸ್ಟವ್ನ ಮೀಡಿಯಮ್ ಉರಿನಲ್ಲಿ ಅಥವಾ ಸಿಮ್ಮಲ್ಲಿ ಇಟ್ಕೊಂಡು ಸ್ಟವ್ ಮೇಲೇ ಇಟ್ಕೊಂಡು ಈ ರೀತಿ ಅಕ್ಕಿ ಹಿಟ್ಟನ್ನು ಬೇಯಿಸ್ಕೋತಾ ಮಿಕ್ಸ್ ಮಾಡ್ಕೋತಾ ಹೋಗಬೇಕು. ಈ ಸಮಯದಲ್ಲಿ ನಿಮಗೆ ತುಂಬ ಗಟ್ಟಿ ಆಯಿತು, ಸಾಫ್ಟಾಗಿಲ್ಲ ಅನಿಸಿದ್ರೆ ಒಂದು ಸ್ವಲ್ಪ ಬಿಸಿ ನೀರನ್ನು ಕಾಯಿಸ್ಬಿಟ್ಟು ಅಕ್ಕಿ ಹಿಟ್ಟಿನ ಜೊತೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಅದು ತುಂಬ ಗಟ್ಟಿ ಆಗಲ್ಲ, ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ನನಗೆ ಇಲ್ಲಿ ತುಂಬ ಗಟ್ಟಿ ಅನಿಸ್ತು, ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೀರನ್ನು ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಸ್ವಲ್ಪ ಒಂದು ಕಾಲು ಲೋಟ ಅಷ್ಟು ನೀರು ಹಾಕ್ಕೊಂಡೆ ಅಷ್ಟೇ. ಆಲ್ಮೋಸ್ಟು ನಮಗೆ 1 ಕಪ್ ಅಕ್ಕಿ ಹಿಟ್ಟಿಗೆ 2 ಕಪ್ಪು ಸರಿ ಹೋಗುತ್ತೆ. ಸಾಲಿಲ್ಲ ಅಂದರೆ ಒಂದು ಸ್ವಲ್ಪ ಬಿಸಿ ನೀರನ್ನು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಈ ರೀತಿ ಚೆನ್ನಾಗಿ ಅಕ್ಕಿ ಹಿಟ್ಟಲ್ಲಿ ಒಂದು ಗಂಟು ಇಲ್ಲದೆ ಇರೋ ಹಾಗೆ ನಾವು ಸ್ಟವ್ ಮೇಲೆ ಇಟ್ಕೊಂಡೆ ಮಿಕ್ಸ್ ಮಾಡ್ಕೋಬೇಕು. ಈಗ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ನಾನು ಒಂದು ಪ್ಲೇಟ್ ಮುಚ್ಚಿ ಒಂದು ಅಕ್ಕಿ ಮುದ್ದೆನ ಒಂದು ನಿಮಿಷ ಅಥವಾ ಒಂದು ಸ್ವಲ್ಪ ಹೊತ್ತು ಇದನ್ನು ಬಿಸಿ ಮಾಡಿಕೊಂಡ್ರೆ ಸಾಕು, ಬೇಯಿಸ್ಕೋಬೇಕು. ಸೊ ನಾವು ಸ್ಟೀಮ್ ಮಾಡ್ಕೊಳ್ಳೋದಾದರೆ ಇದನ್ನು ಬೇಯಿಸೋ ಅವಶ್ಯಕತೆ ಇಲ್ಲ. ಈ ರೀತಿ ಮಿಕ್ಸ್ ಮಾಡಿಕೊಂಡು ನಾವು ಹಾಗೆಯೇ ಕಡುಬು ಮಾಡಿಕೊಂಡು ಸ್ಟೀಮ್ ಮಾಡ್ಕೋಬೋದು. ನಮ್ಮ ಕಡೆ ಎಲ್ಲ ನಾವು ಸ್ಟೀಮ್ ಮಾಡ್ಕೊಳ್ಳಲ್ಲ, ನಾನು ಸ್ಟೀಮ್ ಮಾಡಿ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲ ನಾವು ಹಾಗೆಯೇ ಮುದ್ದೆನ ಬೇಯಿಸ್ಕೊಂಡು, ಈಗ ನೋಡಿ ಮುದ್ದೆ ಬೆಂದಿದೆಯಲ್ಲ, ಅದನ್ನು ನಾನಿಲ್ಲಿ ಒಂದು ಪ್ಲೇಟು ಅಥವಾ ನಾವು ಕಿಚನ್ ಕೌಂಟ್ರ್ ಟಾಪ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಆ ಕೌಂಟ್ರ್ ಟಾಪ್ ಮೇಲೇ ಈ ರೀತಿ ಮುದ್ದೆನ ಹಾಕ್ಕೋಬೇಕು. ಮುದ್ದೆ ಬಿಸಿ ಇರೋದ್ರಿಂದ ನಾವು ಕೈ ಬಿಸಿ ಆಗಬಾರ್ದು ಅಂತ ಒಂದು ಸ್ವಲ್ಪ ತುಪ್ಪ ಅಥವಾ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಕೈಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಹಿಟ್ಟನ್ನು ಗಂಟೇನು ಇಲ್ಲದೆ ಇರುವ ಹಾಗೆ ನಾದ್ಕೋಬೇಕು. ಸ್ವಲ್ಪ ಸಾಫ್ಟಾಗಿ ಬರೋ ಹಾಗೆ ಈ ರೀತಿ ನಾದ್ಕೊಂಡು ಮುದ್ದೆನ ರೆಡಿ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡಿದ್ದೀನಿ. ಈ ರೀತಿ ನೀರಲ್ಲಿ ನಾವು ಕೈನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದಕ್ಕೆ ಈ ರೀತಿ ಚೆನ್ನಾಗಿ ಮುದ್ದೆನ ನಾದ್ಕೋಬೇಕು. ಈ ರೀತಿ ಕಡುಬುಗೆ ಮುದ್ದೆ ರೆಡಿ ಮಾಡ್ಕೊಳ್ಳುವಾಗ ನಾವು ಈ ರೀತಿ ಚೆನ್ನಾಗಿ ನಾದ್ಕೊಂಡಿಲ್ಲ ಅಂದರೆ ಅದ್ರಲ್ಲಿ ಗಂಟು ಗಂಟು ಥರ ಇದ್ದರೆ ನಾವು ಕಡುಬು ಮಾಡಬೇಕಾದ್ರೆ ಅದು ಒಡೆದೋಗ್ಬಿಡುತ್ತೆ. ಇದನ್ನು ಈ ರೀತಿ ನಾದ್ಕೊಂಡಾದ್ಮೇಲೆ ಇದನ್ನು ಮುದ್ದೆ ಮಾಡಿ ನಾವು ಒಂದು ಪಾತ್ರೆನಲ್ಲಿ ಹಾಕಿ ಇದು ಬಿಸಿ ಆರದೇ ಇರೋ ಹಾಗೆ ನಾವು ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಬಿಡಬೇಕು. ಮಧ್ಯದಲ್ಲಿ ಮುದ್ದೆ ಏನಾದರೂ ಆರೋಗ್ಬಿಟ್ರೆ ನಾವು ಸ್ಟೀಮರು ಅಥವಾ ಇಡ್ಲಿ ಪಾತ್ರೆನ ಇಟ್ಟು ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಕಡುಬು ಚೆನ್ನಾಗಿ ಬರುತ್ತೆ. ಮುದ್ದೆ ಬಿಸಿ ಇರುವಾಗಲೇ ನಾವು ಕಡುಬುನ ಬೇಗ ಬೇಗ ಮಾಡ್ಕೊಬಿಡ್ಬೇಕು. ಈ ರೀತಿ ಬಾಕ್ಸಲ್ಲಿ ಹಾಕಿ ಬಿಸಿ ಆರದೇ ಇರೋ ಹಾಗೆ ನಾನು ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ನಾನೊಂದು ಆಯಿಲ್ ಪೇಪರ್ ತೊಗೊಂಡಿದ್ದೀನಿ. ನಾವು ಈ ರೀತಿ ಒಂದು ಆಯಿಲ್ ಪೇಪರ್ ಆದರೂ ತೊಗೋಬೋದು, ಶೀಟು, ಇಲ್ಲಾಂದರೆ ಸ್ಯಾರಿ ಕವರ್ ಇದ್ದರೆ ಆ ಕವರ್ನಾದರೂ ತೊಗೋಬೋದು. ನಾನಿಲ್ಲಿ ಒಂದು ಸ್ವಲ್ಪ ಆಯಿಲ್ ಪೇಪರ್ನ ಈ ರೀತಿ ಕಟ್ ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡಿದ್ದೀನಿ ಕೆಳಗಡೆಗೆ. ಈಗ ನಾವು ಮಾಡಿಟ್ಕೊಂಡಿರೋ ಮುದ್ದೆನ ತೊಗೊಂಡು ಈ ರೀತಿ ಚೆನ್ನಾಗಿ ಕೈಯಲ್ಲಿ ಉಂಡೆ ಮಾಡ್ಕೋಬೇಕು. ಉಂಡೆ ಮಾಡ್ಕೊಳ್ಳುವಾಗ ಕೈಗೆ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಈಗ ಉಂಡೆ ಮಾಡ್ಕೊಂಡಿದ್ದಾಗ ಇದನ್ನು ಈ ರೀತಿ ಆಯಿಲ್ ಪೇಪರ್ ಮೇಲೆ ಇಟ್ಟು ಇನ್ನೊಂದು ಸ್ವಲ್ಪ ತುಪ್ಪನ ಕೈಗೆ ಹಾಕ್ಕೊಂಡು ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಈಸಿಯಾಗಿ ನಾವು ಕಡುಬುನ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಒಡೆಯಲ್ಲ, ಬೇಗ ಬೇಗನೂ ಸಹ ಆಗುತ್ತೆ. ಈ ರೀತಿ ನಾವು ಪೇಪರ್ ಮೇಲೆ ಅಗಲೂಕೆ ಮಾಡ್ಕೊಂಡಾದ್ಮೇಲೆ ಹಿಟ್ಟನ್ನು ನಾವು ಮಾಡಿಟ್ಕೊಂಡಿರೋ ಹೂರ್ಣನ ಇಟ್ಟು ಈ ರೀತಿ ಫೋಲ್ಡ್ ಮಾಡಿ ಪ್ರೆಸ್ ಮಾಡಿಕೊಂಡ್ರೆ ನೋಡಿ, ಇನ್ನೊಂದ್ಸರಿ ನಾವು ಈ ರೀತಿ ಆಯಿಲ್ ಪೇಪರ್ನ ಫೋಲ್ಡ್ ಮಾಡಿಬಿಟ್ಟು ಅದ್ರ ಮೇಲೆ ಪ್ರೆಸ್ ಮಾಡಿಬಿಟ್ಟು ಈ ರೀತಿ ಎಕ್ಸ್ಟ್ರಾ ಇರೋದೆಲ್ಲ ನೀಟಾಗಿ ಶೇಪ್ ಬರಬೇಕು ಅಂದರೆ ಈ ರೀತಿ ಒಂದು ಚಿಕ್ಕ ಪ್ಲೇಟ್ ತೊಗೊಂಡು ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಶೇಪು ತುಂಬ ಚೆನ್ನಾಗಿ ಬರುತ್ತೆ. ಆ ಎಕ್ಸ್ಟ್ರಾಸ್ ಇರೋದೆಲ್ಲ ನಾವು ಕಟ್ ಮಾಡ್ಕೋಬೋದು. ಕೈಯಲ್ಲಿ ಮಾಡೋದಕ್ಕಿಂತ ಈ ರೀತಿ ಪ್ಲೇಟು ಮತ್ತು ನಾವು ಆಯಿಲ್ ಪೇಪರ್ ಸಹಾಯದಿಂದ ಈಸಿಯಾಗಿ ಕಡುಬುನ ಮಾಡ್ಕೋಬೋದು. ನೋಡಿ, ಕಡುಬು ರೆಡಿಯಾಗಿದೆ. ಈ ರೀತಿ ನಾವು ಆಯಿಲ್ ಪೇಪರು ಮತ್ತು ಒಂದು ಪ್ಲೇಟನ್ನು ಉಪಯೋಗಿಸ್ಕೊಂಡು ಕಡುಬುನ ಈಸಿಯಾಗಿ ಮಾಡ್ಕೋಬೋದು. ಈಗ ನೋಡಿ, ಇನ್ನೊಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಚೆನ್ನಾಗಿ ಈ ರೀತಿ ಕೈಯಲ್ಲಿ ರೌಂಡ್ ಮಾಡಿಕೊಂಡು ನಾವು ಕೈಯಲ್ಲೂ ಸಹ ಈ ರೀತಿ ನಾವು ಅಗಲೂಕೆ ಮಾಡಿಕೊಂಡು ಇದರಲ್ಲೂ ಸಹ ಕಡುಬು ಮಾಡ್ಕೋಬೋದು ಕೈಯಲ್ಲೇ, ಆಯಿಲ್ ಪೇಪರ್ ಬೇಡ ಅಂದರೆ. ಸೊ ಆಯಿಲ್ ಪೇಪರ್ ಮೇಲೆ ಇಟ್ಟು ಈ ರೀತಿ ಪ್ರೆಸ್ ಮಾಡ್ಕೊಂಡಾದ್ಮೇಲೆ ನಾವು ಹೂರ್ಣನ ಇಟ್ಟು ನಾವು ಹಾಗೇ ಕೈಯಲ್ಲೂ ಸಹ ಶೇಪ್ ಕೊಡ್ಬೋದು. ಸೊ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಕಡುಬು ರೆಡಿ ಆಗುತ್ತೆ. ನಾವು ಈ ರೀತಿ ಆಯಿಲ್ ಪೇಪರ್ ಸಹಾಯದಿಂದ ಕಡುಬು ಮಾಡ್ಕೊಳ್ಳುವಾಗ ಕಡುಬು ಹೊಡಿತಿರೋ ಹಾಗೆ ನೀಟಾಗಿ ಮಾಡ್ಕೋಬೋದು. ಸೊ ಈ ರೀತಿ ಪ್ರೆಸ್ ಮಾಡ್ಕೊಂಡಿದ್ದಾದಮೇಲೆ ಪ್ಲೇಟ್ ತಗೊಂಡು ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಆ ಎಕ್ಸ್ಟ್ರಾ ಇರೋದೆಲ್ಲ ಬಂದ್ಬಿಡುತ್ತೆ. ಪೇಪರ್ ಮೇಲಿಂದ ತೆಗಿಬೇಕಾದ್ರೆ ಕಡುಬುನ ಈ ರೀತಿ ಕೊನೆ ಏನಾದರೂ ಓಪನ್ ಆಗಿದೆಯಾ ಅಂತ ಒಂದ್ಸರಿ ಪ್ರೆಸ್ ಮಾಡಿಕೊಂಡು ಈ ರೀತಿ ನಾವು ಕೈಯಲ್ಲೇ ಈ ರೀತಿ ಶೇಪ್ ಕೊಟ್ಕೋಬೋದು. ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಕಡುಬು ಶೇಪ್ ಬರುತ್ತೆ. ಸೊ ನಾವು ಯಾವುದೇ ಆಯಿಲ್ ಪೇಪರು ಬೇಡ ಅಂದರೆ ಈ ರೀತಿ ಕೈಯಲ್ಲೇ ನಾವು ಹಿಟ್ಟನ್ನು ತಗೊಂಡು ಅಗಲುಕೆ ಮಾಡಿಕೊಂಡು ನಾವು ಈ ರೀತಿ ಶೇಪ್ ಕೊಟ್ಕೊಂಡ್ರೆ ಕಡುಬು ಶೇಪು ನೀಟಾಗಿ ಬರುತ್ತೆ. ಬೆರಳಲ್ಲೇ ಈ ರೀತಿ ನಾವು ಡಿಸೈನ್ ಮಾಡ್ಕೋಬೋದು. ಸೊ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನಿಲ್ಲಿ ಕಡುಬು ಮಾಡೋದಕ್ಕೆ. ಹಿಟ್ಟಿಗೆ ನಾವು ಈ ರೀತಿ ಒಂದು ಸ್ವಲ್ಪ ಕೈಗೆ ತುಪ್ಪ ಹಾಕ್ಕೊಂಡು ಚೆನ್ನಾಗಿ ರೌಂಡ್ ಮಾಡ್ಕೊಂಡಾದ್ಮೇಲೆ ನಾವು ಆಯಿಲ್ ಪೇಪರ್ ಮೇಲೆ ಇಟ್ಟು ಅದನ್ನು ಮತ್ತೆ ಇನ್ನೊಂದು ಫೋಲ್ಡ್ ಹಾಕ್ಬಿಟ್ಟು ಆಯಿಲ್ ಪೇಪರ್ನ ಈ ರೀತಿ ಒಂದು ಚಿಕ್ಕ ಪ್ಲೇಟ್ ತೊಗೊಂಡು ಅದನ್ನು ಪ್ರೆಸ್ ಮಾಡಿಕೊಂಡ್ರೆ ಸಾಕು. ನಾವು ಕೈಯಿಂದ ಸಹಾಯನೂ ಬೇಕಾಗಲ್ಲ. ಈ ರೀತಿ ನಾವು ಅಗಲೂಕೆ ಮಾಡ್ಕೊಂಡಾದ್ಮೇಲೆ ನಾವು ಆಯಿಲ್ ಪೇಪರ್ನೇ ಈ ರೀತಿ ನಾವು ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಎಕ್ಸ್ಟ್ರಾ ಹಿಟ್ಟೇನಾದರೂ ಇದ್ದರೆ ಸೈಡಲ್ಲಿ ಒಂದ್ಸರಿ ಕೈಯಲ್ಲಿ ಪ್ರೆಸ್ ಮಾಡ್ಕೊಂಡಾದ್ಮೇಲೆ ಆ ಪ್ಲೇಟನ್ನು ಈ ರೀತಿ ಪ್ರೆಸ್ ಮಾಡಿಕೊಂಡು ಆ ಎಕ್ಸ್ಟ್ರಾ ಇರೋ ಅಕ್ಕಿ ಹಿಟ್ಟನ್ನೆಲ್ಲ ತೆಗೆದುಬಿಡಬೇಕು. ತೆಗ್ದಿದ್ದಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಡುಬು. ಈ ರೀತಿ ನಾವು ಒಂದು ಪ್ಲೇಟ್ ಇದ್ದರೆ ಸಾಕು, ಆರಾಮಾಗಿ ಕಡುಬು ಮಾಡ್ಕೋಬೋದು. ಆಯಿಲ್ ಪೇಪರು ಮತ್ತು ಪ್ಲೇಟಿನ ಸಹಾಯ. ಕಡುಬು ಮಾಡೋದಕ್ಕೆ ಬರೋದೇ ಇಲ್ಲ ಅನ್ನೋರು ಸಹ ನಾವು ಬಿಗಿನರ್ಸ್ ಆದರೂ ಸಹ ಕಡುಬುನ ಆರಾಮಾಗಿ ಮಾಡ್ಕೋಬೋದು ಈ ರೀತಿ ಹಬ್ಬಕ್ಕೆ. ಸೊ ಇಲ್ಲಿ ನಾನು ಒಂದು ಸೌಟ್ ತೊಗೊಂಡಿದ್ದೀನಿ. ಸೌಟ್ ತೊಗೊಂಡು ಒಂದು ಸ್ವಲ್ಪ ಹಿಟ್ಟನ್ನು ತೊಗೊಂಡು ನಾವಿಲ್ಲಿ ಮೋದಕ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸೌಟ್ ಒಳಗಡೆ ಒಂದು ಸ್ವಲ್ಪ ತುಪ್ಪ ಹಾಕಿ ಸವರ್ಕೊಂಡಾದ್ಮೇಲೆ ನಾವು ಹಿಟ್ಟು ತೊಗೊಂಡಿರ್ತೀವಲ್ಲ, ಆ ಹಿಟ್ಟನ್ನು ಈ ರೀತಿ ನಾವು ಪ್ರೆಸ್ ಮಾಡ್ಕೋಬೇಕು. ಸೊ ಈ ರೀತಿ ನಾವು ಆ ರೌಂಡು ಬರೋ ಹಾಗೆ ಶೇಪ್ ಕೊಟ್ಕೊಂಡು ಸೌಟಿನ ಸಹಾಯದಿಂದ ಹಿಟ್ಟನ್ನು ಈ ರೀತಿ ಹೊರಗಡೆ ತಕ್ಕೋತಾ ಇದ್ದೀನಿ. ಸೊ ಹಿಟ್ಟನ್ನು ಹೊರಗಡೆ ತಕ್ಕೊಂಡು ಹೂರ್ಣನ ನಾವಿಲ್ಲಿ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಅದರೊಳಗಡೆ ಇಟ್ಟು ನಾವು ಈ ರೀತಿ ಮೋದಕನ ರೆಡಿ ಮಾಡ್ಕೋಬೋದು. ನಾವು ನೈವೇದ್ಯಕ್ಕೆ ದೇವ್ರ ಮುಂದೆ ಇಡೋದಕ್ಕೆಲ್ಲ ಈ ರೀತಿ ಮೋದಕ ಮಾಡ್ಕೋತೀವಲ್ಲ, ಈ ರೀತಿ ಸೌಟಿನ ಸಹಾಯದಿಂದ ಈಸಿಯಾಗಿ ನಾವು ಮೋದಕನ ಮಾಡ್ಕೋಬೋದು. ಮತ್ತು ಸೌಟ್ ಒಳಗಡೆ ಇಟ್ಕೊಂಡು ಆ ಮೋದಕನ ನೀಟಾಗಿ ರೌಂಡ್ ಶೇಪ್ ಬರೋ ಹಾಗೆ ಮಾಡಿಕೊಂಡು ಒಂದು ಸ್ವಲ್ಪ ನಾವು ಮೋದಕಕ್ಕೆ ಈ ರೀತಿ ಶೇಪ್ ಕೊಟ್ಕೋತಾ ಇದ್ದೀವಿ. ಕೈಯಲ್ಲಿ ಈ ರೀತಿ ಶೇಪ್ ಕೊಟ್ಕೊಂಡು ಸೊ ಮೋದಕ ರೆಡಿ ಆಗುತ್ತೆ.
ಸೊ ನೋಡಿ, ಈಸಿಯಾಗಿ ಈ ರೀತಿ ಸೌಟನ್ನು ಬಳಸ್ಕೊಂಡು ನಾವು ಮೋದಕನ ರೆಡಿ ಮಾಡ್ಕೋಬೋದು. ಸೌಟ್ ಒಳಗಡೆ ಸ್ಟಾರ್ಟಿಂಗ್ ಒಂದು ಸ್ವಲ್ಪ ತುಪ್ಪನ ಸವರ್ಕೊಳ್ಳಿ, ಇಲ್ಲಾಂದರೆ ಹಿಟ್ಟು ಅಂಟ್ಕೊಂಡ್ಬಿಡುತ್ತೆ. ಸೊ ಆ ರೀತಿ ಆಗದೆ ಇರೋ ಹಾಗೆ ನಾವು ಸೌಟಿಗೆ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಈ ರೀತಿ ಉಂಡೆ ಮಾಡಿಟ್ಕೊಂಡು, ಸೊ ಇನ್ನೊಂದು ಸೌಟು ತೊಗೊಂಡು ನೋಡಿ ಈ ರೀತಿ ಅದಕ್ಕಿಂತ ಒಂದು ಸ್ವಲ್ಪ ಚಿಕ್ಕ ಸೌಟು ತೊಗೊಂಡು ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ನೀಟಾಗಿ ಆ ಶೇಪ್ ಬಂದುಬಿಡತ್ತೆ. ಈ ರೀತಿ ಶೇಪ್ ಬಂದಾದಮೇಲೆ ಇದನ್ನು ನಾವು ಒಂದು ಸ್ಪೂನು ಅಥವಾ ಕೈಗಿನ ಸಹಾಯದಿಂದ ನಾವು ಕೆಳಗಡೆಗೆ ಒಂಚೂರು ತುಪ್ಪ ಹಾಕಿರೋದ್ರಿಂದ ಅದು ಈಸಿಯಾಗಿ ಬಂದ್ಬಿಡುತ್ತೆ. ಸೊ ಈ ರೀತಿ ಶೇಪ್ ಬಂದಾದಮೇಲೆ ನಾವು ಇದನ್ನು ಸೌಟಿಂದ ಹೊರಗಡೆಗೆ ತಕ್ಕೊಂಡು ನಾನಿಲ್ಲಿ ಮೋದಕ ಶೇಪ್ ಕೊಡ್ತಾಯಿದ್ದೀನಿ. ಸುತ್ತಲೂ ನಾವು ಹೂರಣ ಇಟ್ಟಾದಮೇಲೆ ಈ ರೀತಿ ನಾವು ಪ್ರೆಸ್ ಮಾಡ್ಕೋತಾ ಬರಬೇಕು. ಪ್ರೆಸ್ ಮಾಡ್ಕೊಂಡು ಬಂದಾದಮೇಲೆ ಸೊ ನೋಡಿ ಈ ರೀತಿ ಶೇಪ್ ಕೊಟ್ಬಿಟ್ಟು ಇದನ್ನು ನೀಟಾಗಿ ರೌಂಡಾಗಿ ಮಾಡ್ಕೋಬೇಕು. ಕೈಗೆ ಈ ರೀತಿ ಮಾಡ್ಕೊಳ್ಳೋಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾವು ಆ ಸೌಟಲ್ಲೇ ಇಟ್ಕೊಂಡು ಈ ರೀತಿ ರೌಂಡಕ್ಕೆ ಮಾಡ್ಕೋಬೋದು. ಸೊ ಇದೇ ರೀತಿ ನಾವು ಚಿಕ್ಕ ಸೌಟನ್ನು ಉಪಯೋಗಿಸ್ಕೊಂಡು ಮೋದಕನ ಮಾಡ್ಕೋಬೋದು. ಯಾವುದೇ ರೀತಿ ಮೋಲ್ಡು ಸಹ ಬೇಕಾಗಿಲ್ಲ ನಮಗೆ. ಅದಕ್ಕೆ ಈ ರೀತಿ ಒಂದು ಸೌಟನ್ನು ತೊಗೊಂಡಿದ್ದೀನಲ್ಲ, ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾನು ಇಲ್ಲಿ ಹೂರಣ ಉಂಡೆನ ಮಾಡಿಟ್ಕೊಂಡಿದ್ದೀನಿ. ಸೊ ಬಿಸಿ ಆರದೇ ಇರೋ ಹಾಗೆ ನಾನಿಲ್ಲಿ ಮುದ್ದೆಗೆ ಲಿಡ್ಡನ್ನು ಕ್ಲೋಸ್ ಮಾಡಿ ಹಾಗೆ ಇಡ್ತಾಯಿದ್ದೀನಿ. ಈ ರೀತಿ ಉಂಡೆ ಮಾಡ್ಕೊಂಡಾದಮೇಲೆ ಆ ಸೌಟಲ್ಲಿ ಇಟ್ಬಿಟ್ಟು ಇನ್ನೊಂದು ಚಿಕ್ಕ ಸೌಟು ಅದರೊಳಗಡೆ ಸೇರುತ್ತಲ್ಲ ಆ ರೀತಿ ಸೌಟು ತೊಗೊಂಡು ಈ ರೀತಿ ಪ್ರೆಸ್ ಮಾಡ್ಕೊಂಡು ಈ ರೀತಿ ನಾವು ಮಾಡಿಕೊಂಡ್ರೆ ಸಾಕು. ನಾವು ಪ್ರೆಸ್ ಮಾಡೋ ಸೌಟ್ಗೂ ಸಹ ಹಿಂದೆಗೆ ಒಂದು ಸ್ವಲ್ಪ ತುಪ್ಪ ಸವರ್ಕೊಂಡಿದ್ರೆ ಈಸಿಯಾಗಿ ಇದು ಬಂದುಬಿಡತ್ತೆ. ನಮಗೆ ಒಳಗಡೆ ತುಂಬ ಹಿಟ್ಟಿದೆ ಅನಿಸುತ್ತೆ, ಕೈಯಲ್ಲಿ ಒಂದ್ಸರಿ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿಕೊಂಡು ಈ ರೀತಿ ಆ ರೌಂಡ್ ಶೇಪ್ ಬಂದಿರುತ್ತಲ್ಲ ಅದನ್ನು ನಾವು ಸೌಟು ಅಥವಾ ಒಂದು ಸ್ಪೂನ್ ತೊಗೊಂಡು ಈ ರೀತಿ ಹಿಂಗೆ ಅಂದ್ಕೊಂಡ್ರೆ ಸಾಕು, ಅದು ಬಂದುಬಿಡತ್ತೆ. ಸೊ ಈ ರೀತಿ ನಾವು ಈಸಿಯಾಗಿ ಮೋದಕನ ರೆಡಿ ಮಾಡ್ಕೋಬೋದು. ಸೊ ನಾವು ನೈವೇದ್ಯಕ್ಕೆ, ದೇವ್ರ ನೈವೇದ್ಯಕ್ಕೆ ಅಂತ 9 ಮಾಡ್ಕೋತೀವಿ, ಇಲ್ಲಾಂದರೆ 21 ಮೋದಕನ ಈ ರೀತಿ ಯಾವುದೇ ಮೋಲ್ಡ್ ಸಹಾಯ ಇಲ್ಲದೆ ಇರೋನು ನಾವು ಆರಾಮಾಗಿ ಮೋದಕನ ರೆಡಿ ಮಾಡ್ಕೋಬೋದು ಸುಲಭವಾಗಿ. ಯಾವುದೇ ರೀತಿ ಒಡೆಯಲ್ಲ. ನಾವು ಕೈಗೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಸೊ ನೋಡಿ ಮೋದಕ ರೆಡಿಯಾಗಿದೆ. ಇದೇ ರೀತಿ ನಾನು ಮಿಕ್ಕಿರೋ ಹಿಟ್ಟಲ್ಲೂ ಸಹ ಮೋದಕನ ರೆಡಿ ಮಾಡ್ಕೋತಾ ಇದ್ದೀನಿ. ನಾವು ಮೋದಕ ಎಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಮೋದಕಕ್ಕೆ ಮೇಲೆ ಡಿಸೈನ್ ಮಾಡ್ಕೊಳ್ಳೋದಕ್ಕೆ ಚಿಕ್ಕದು ಒಂದು ಸ್ಪೂನ್ ಇದ್ದರೆ ಸಾಕು, ನಾವು ಆರಾಮಾಗಿ ಮೋದಕ ಮೇಲೆ ಡಿಸೈನ್ ಮಾಡ್ಕೋಬೋದು. ಸೇಮ್ ನಾವು ಮೋಲ್ಡಲ್ಲಿ ಯಾವ ರೀತಿ ಡಿಸೈನ್ ಬರುತ್ತೋ ಅದೇ ರೀತಿ ಡಿಸೈನನ್ನು ಮಾಡ್ಕೋಬೋದು. ಈಗ ನೋಡಿ ಮೋದಕನ ರೆಡಿ ಮಾಡ್ಕೊಂಡಿದ್ದಾಗಿದೆ. ಈ ರೀತಿ ರೆಡಿ ಮಾಡ್ಕೊಂಡಿದ್ದಾದಮೇಲೆ ಮೋದಕಗಳನ್ನೆಲ್ಲ ನಾನಿಲ್ಲಿ ಒಂದು ಚಿಕ್ಕದು ಸ್ಪೂನ್ ತಗೋತಾ ಇದ್ದೀನಿ. ಈ ರೀತಿ ಸ್ಪೂನ್ ತಗೊಂಡು ಉಲ್ಟಾ ಮಾಡಿಕೊಂಡು ಈ ರೀತಿ ಆ ಮೋದಕ ಮೇಲೆ ನಾವು ಪ್ರೆಸ್ ಮಾಡ್ಕೋತಾ ಬಂದರೆ ಸುತ್ತಲೂ ತಿರುಗಿಸ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ನ ನಾವು ಯಾವುದೇ ರೀತಿ ಮೋಲ್ಡ್ ಬಳಸದೇನೂ ಸಹ ನಾವು ಮೋದಕಕ್ಕೆ ಡಿಸೈನ್ ಮಾಡ್ಕೋಬೋದು. ಈ ರೀತಿ ಒಂದು ಸ್ಪೂನ್ ಇದ್ದರೆ ಸಾಕು, ಆರಾಮಾಗಿ ನೀವು ಮಾಡ್ಕೋಬೋದು. ಇಲ್ಲಾಂದರೆ ನೀವು ಟೂತ್ ಪಿಕ್ ಇದ್ದರೆ ಅಥವಾ ಯಾವುದಾದ್ರೂ ಚೆನ್ನಾಗಿರೋ ಕಡ್ಡಿ ಇದ್ದರೆ ಆ ಕಡ್ಡಿಯಿಂದನೂ ಸಹ ಟೂತ್ ಪಿಕ್ ಸಹಾಯದಿಂದನೂ ಸಹ ಈ ರೀತಿ ಡಿಸೈನನ್ನು ಮಾಡ್ಕೋಬೋದು. ಅದ್ರ ಮೇಲೆ ಈ ರೀತಿ ಪ್ರೆಸ್ ಮಾಡ್ಕೋತಾ ಹೋಗಬೇಕು ಸುತ್ತೂ.
ಸೊ ಮೋದಕ ರೆಡಿಯಾಗಿದೆ. ಈ ರೀತಿ ಹಬ್ಬಕ್ಕೆ, ಗಣೇಶ ಹಬ್ಬಕ್ಕೆ ನಾವು ಮೋದಕಗಳನ್ನ ರೆಡಿ ಮಾಡ್ಕೋಬೋದು ತುಂಬ ಸುಲಭವಾಗಿ. ನಾನಿಲ್ಲಿ 9 ಮೋದಕನ ರೆಡಿ ಮಾಡ್ಕೊಂಡಿದ್ದೀನಿ. ನಾವು 9 ಆದರೂ ಮಾಡ್ಕೋಬೋದು, 21 ಆದರೂ ಮಾಡ್ಕೋಬೋದು. ಕೆಲವರು ಇದನ್ನು ಸ್ಟೀಮ್ ಮಾಡಿಕೊಂಡು ಆಮೇಲೆ ಇಡ್ತಾರೆ. ನಾವು ಮೋದಕನ ಈ ರೀತಿ ನಾವು ಫಸ್ಟೇ ಮುದ್ದೆನ ಬೇಯಿಸ್ಕೊಂಡಿರೋದ್ರಿಂದ ಕಡುಬುನೇ ಆಗಲಿ ಅಥವಾ ಮೋದಕನೇ ಆಗಲಿ ಸ್ಟೀಮ್ ಮಾಡೋ ಅವಶ್ಯಕತೆ ಇರಲ್ಲ, ಹಾಗೇ ಇಡ್ಬೋದು. ನಾನಿಲ್ಲಿ ಸ್ಟೀಮ್ ಮಾಡಿ ಒಂದ್ಸರಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಇಡ್ಲಿ ಪಾತ್ರೆನ ಇಟ್ಟಿದ್ದೀನಿ. ಇಡ್ಲಿ ಪಾತ್ರೆನ ನೀರು ಹಾಕಿ ನಾವು ಚೆನ್ನಾಗಿ ನೀರು ಕುದ್ದಿದ್ದಾದಮೇಲೆ ನಾವು ಇಡ್ಲಿ ಪ್ಲೇಟ್ಗೆ ಯಾವ ರೀತಿ ಒಂದು ಸ್ವಲ್ಪ ಆಯಿಲ್ ಸವರ್ತೀವೋ ಅದೇ ರೀತಿ ಆಯಿಲ್ ಸವರ್ಬೋದು. ಇಲ್ಲಾಂದರೆ ಒಂದು ಬಿಳಿ ಬಟ್ಟೆ ತೇವ ಮಾಡಿಕೊಂಡು ಅದ್ರ ಮೇಲೆ ಈ ರೀತಿ ನಾವು ಮಾಡ್ಕೊಂಡಿರೋ ಕಡುಬು ಅಥವಾ ಮೋದಕನ ಇಟ್ಟು ಒಂದು 2 ನಿಮಿಷ ಸ್ಟೀಮ್ ಮಾಡಿಕೊಂಡ್ರೆ ಸಾಕು. ತುಂಬ ಹೊತ್ತೇನು ಬೇಡ, ಸ್ವಲ್ಪ ಸ್ಟೀಮ್ ಮಾಡಿಕೊಂಡ್ರೆ ಸಾಕು, ಸ್ವಲ್ಪ ಹೊತ್ತು. ಸೊ ನೋಡಿ, ಮೋದಕ ಮತ್ತು ನಾವು ಕಡುಬುನ ಈ ರೀತಿ ಸಿಹಿ ಕಡುಬುನ ಆರಾಮಾಗಿ ಸುಲಭವಾಗಿ ಮಾಡ್ಕೋಬೋದು ಗಣೇಶ ಹಬ್ಬಕ್ಕೆ. ಈ ರೀತಿ ಇಡ್ಲಿ ಪಾತ್ರೆ ಅಥವಾ ಸ್ಟೀಮರಲ್ಲಿ ಇಟ್ಟು ನಾವು 1-2 ನಿಮಿಷ ಸ್ಟೀಮ್ ಮಾಡಿಕೊಂಡು ಅದನ್ನು ಒಂದು ಸ್ವಲ್ಪ ತಣ್ಣಕ್ಕಾದ್ಮೇಲೆ ತೆಗೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮೋದಕನ ನಾವು ಸ್ಟೀಮ್ ಮಾಡೋ ಅವಶ್ಯಕತೆ ಇರಲ್ಲ, ಕಡುಬುನೂ ಸಹ ಸ್ಟೀಮ್ ಮಾಡೋ ಅವಶ್ಯಕತೆ ಇರಲ್ಲ. ನಾವು ಫಸ್ಟೇ ಬೇಯಿಸ್ಕೊಂಡಿರ್ತೀವಲ್ಲ ಮುದ್ದೆನ, ಸೊ ಹಾಗೆಯೇ ಸಹ ಬಳಸ್ಬೋದು. ಸಿಹಿ ಕಡುಬು ಮತ್ತು ಮೋದಕನ ಈ ರೀತಿ ಸುಲಭವಾಗಿ ಮಾಡ್ಕೋಬೋದು. ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you.